CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ. ಸಂತ ಯೋಹಾನನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ನನ್ನ ಆಜ್ಞೆಗಳನ್ನು ಅಲಂಕರಿಸಿ ಅವುಗಳ ಪ್ರಕಾರ ನಡೆಯುವವನೇ ನನ್ನನ್ನು ಪ್ರೀತಿಸುವವನು. ನನ್ನನ್ನು ಪ್ರೀತಿಸುವವನು ನನ್ನ ಪಿತನಿಗೂ ಪ್ರಿಯನಾಗಿರುವವನು. ನಾನು ಅವನನ್ನು ಪ್ರೀತಿಸಿ ನನ್ನನ್ನೇ ಅವನಿಗೆ ಸಾಕ್ಷಾತ್ಕಾರ ಮಾಡಿಕೊಡುವೆನು. ಆಗ ಯೂದನು, ಪ್ರಭೂ, ನೀವು ಈ ಲೋಕಕ್ಕೆ ನಿಮ್ಮನ್ನು ಸಾಕ್ಷಾತ್ಕರಿಸಿಕೊಳ್ಳದೆ ನಮಗೆ ಮಾತ್ರ ಸಾಕ್ಷಾತ್ಕರಿಸಿಕೊಳ್ಳುತ್ತೀರಲ್ಲ ಯಾಕೆ ಎಂದು ಕೇಳಿದಾಗ, ಆಗ ಯೇಸು, ನನ್ನನ್ನು ಪ್ರೀತಿಸುವವನು ನನ್ನ ಮಾತನ್ನು ಕೈಗೊಂಡು ನಡೆಯುವನು, ಅವನು ನನ್ನ ಪಿತನು ಪ್ರೀತಿಸುವರು ಮತ್ತು ನಾವಿಬ್ಬರೂ ಅವನ ಬಳಿಗೆ ಬಂದು ಅವನಲ್ಲಿ ನೆಲೆಸುವೆವು. ನನ್ನನ್ನು ಪ್ರೀತಿಸದೇ ಇರುವವನು ನನ್ನ ಮಾತನ್ನು ಕೈಗೊಂಡು ನಡೆಯುವುದಿಲ್ಲ. ನೀವು ಕೇಳುತ್ತಿರುವ ಮಾತು ನನ್ನದಲ್ಲ, ನನ್ನನ್ನು ಕಳುಹಿಸಿದ ಪಿತನದ್ದೇ. ನಾನು ನಿಮ್ಮೊಡನೆ ಇರುವಾಗಲೇ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಆದರೆ ಪಿತನ ಪಿತನು ನನ್ನ ಹೆಸರಿನಲ್ಲಿ ಕಳುಹಿಸಿಕೊಡುವ ಪೋಷಕರಾದ ಪವಿತ್ರಾತ್ಮ ನಿಮಗೆ ಎಲ್ಲವನ್ನು ಬೋಧಿಸಿ ನಾನು ಹೇಳಿರುವುದನ್ನೆಲ್ಲ ನಿಮ್ಮ ನೆನಪಿಗೆ ತರುವರು ಎಂದರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ, ನಿಮಗೆ ಸ್ತುತಿಯಾಗಲಿ. ಧರ್ಮ ಎಂಬುದು ಬಾಯಿ ಮಾತಿನ ಬೂಟಾಟಿಕೆ ಅಲ್ಲ. ಬಗಲ ಬದಲಾಗಿ ಕಾರ್ಯದಲ್ಲಿ, ಆಲೋಚನೆಯಲ್ಲಿ, ಮಾತಿನಲ್ಲಿ ಹೊಳೆಯುವ ಮತ್ತು ಕಾಣುವ ವಾಸ್ತವ ಸತ್ಯವಾಗಿದೆ. ಅದಕ್ಕಾಗಿ ಯೇಸು ಇವತ್ತಿನ ಶುಭ ಸಂದೇಶದಲ್ಲಿ ಹೇಳುತ್ತಾರೆ, ನನ್ನ ಆಜ್ಞೆಯನ್ನು ಅಲಂಕರಿಸಿ ಅವುಗಳ ಪ್ರಕಾರ ನಡೆಯುವವನನ್ನು ನನ್ನನ್ನು ಪ್ರೀತಿಸುವವನು, ನಾನು ಅವನನ್ನು ಪ್ರೀತಿಸುತ್ತೇನೆ ಮತ್ತು ಪಿತನುಗೂ ಆತನು ಪ್ರಿಯನಾಗಿರುತ್ತಾನೆ. ಧರ್ಮ ಕೇವಲ ಮಾತಿಗೆ ಸೀಮಿತವಲ್ಲ, ಅಥವಾ ಕೇವಲ ಭಾವನೆಗಳಿಗೆ ಸೀಮಿತವಲ್ಲ. ಇವತ್ತಿನ ಪ್ರಪಂಚದಲ್ಲಿ ಮತ್ತು ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಧರ್ಮವನ್ನು ಎಳೆದು ರಾಜಕೀಯಕ್ಕೆ ತರಲಾಗುತ್ತದೆ. ಕೇವಲ ಭಾವನೆಗಳ ಮೇಲೆ ಧರ್ಮವನ್ನು ನಿಲ್ಲಿಸಲಾಗಿದೆ. ಆದರೆ ಈ ಧರ್ಮದ ನಿಜವಾದ ತಿರುಳು ಪ್ರೀತಿ, ವಿಶ್ವಾಸ, ಸಹನೆ, ಶಾಂತಿಯನ್ನು ಗಾಳಿಗೆ ತೂರಲಾಗಿದೆ. ಧರ್ಮ ಎಂದರೆ ಕೇವಲ ಒಂದು ಮೂಲಭೂತವಾದ, ನಾನು, ನನ್ನ ಸಮುದಾಯ, ಮಾತ್ರ ಸರಿ, ಇತರರೆಲ್ಲರೂ ತಪ್ಪು ಎಂಬ ಕಲ್ಪನೆಯನ್ನು ಸೃಷ್ಟಿಸುವ ಅಥವಾ ಒಡಕನ್ನು ತರುವ ಒಂದು ಸಿದ್ಧಾಂತವಲ್ಲ. ಬದಲಾಗಿ ಪರಸ್ಪರ ಪ್ರೀತಿಸುವ ಮತ್ತು ತ್ಯಾಗ ಮಾಡುವ, ಕ್ಷಮಿಸುವ, ಶಾಂತಿಯನ್ನು ನೆಲೆಸುವಂತೆ ಮಾಡುವ ಒಂದು ಸಿದ್ಧಾಂತವೇ ಧರ್ಮ. ಇದು ಒಬ್ಬ ವ್ಯಕ್ತಿಯನ್ನು ಸಂಪೂರ್ಣವಾಗಿ ವಿಕಸಿತಗೊಳಿಸುತ್ತದೆ ಮತ್ತು ಸಂಪೂರ್ಣ ಬದಲಾವಣೆಯನ್ನು ತರುತ್ತದೆ. ಆತನ ವ್ಯಕ್ತಿತ್ವದಲ್ಲಿ, ಆತನ ಮನೋಸ್ಥಿತಿಯಲ್ಲಿ, ಆತನ ದೃಷ್ಟಿಕೋನದಲ್ಲಿ. ಅದೇ ನಿಜವಾದ ಧರ್ಮವಾಗಿದೆ. ಬಸವಣ್ಣವರು ಹೇಳಿದ್ದ ಮಾತು, ದಯೇ ಧರ್ಮದ ಮೂಲವಯ್ಯ. ಖಂಡಿತ ದಯೇ, ದಯೆ ಇಲ್ಲದ್ದು ಧರ್ಮವಲ್ಲ, ಧರ್ಮದ ತಳಹದಿ ದಯೆ. ಅದಕ್ಕಾಗಿ ಇವತ್ತಿನ ಶುಭ ಸಂದೇಶದಲ್ಲಿ ಯೇಸುವಿನ ಮಾತುಗಳು ಬಹಳ ಸ್ಪಷ್ಟವಾಗಿವೆ. ನನ್ನ ಆಜ್ಞೆಯನ್ನು ಅಲಂಕರಿಸಿ ಅವುಗಳ ಪ್ರಕಾರ ನಡೆಯುವವನೇ ನನ್ನನ್ನು ಪ್ರೀತಿಸುವವನು, ಮತ್ತು ಯಾರು ನನ್ನ ಮಾತಿನನ್ನು ಕೈಗೊಂಡು ನಡೆಯುತ್ತಾನೆ ಅವನಲ್ಲಿ ಪಿತನೂ ನಾವಿಬ್ಬರು ಬಂದು ಬಂದು ನೆಲೆಸುತ್ತೇವೆ ಎಂಬುದಾಗಿ. ಧರ್ಮದ ಇನ್ನೊಂದು ತಳಹದಿ ದೇವರಲ್ಲಿ ಐಕ್ಯತೆ ಮತ್ತು ದೇವರಲ್ಲಿ ಸಂಪೂರ್ಣ ನೆಲೆಗೊಳ್ಳುವುದು. ಒಬ್ಬ ಮನುಷ್ಯ ದೈವವಾಕ್ಯವನ್ನು ತನ್ನ ಜೀವಿಸದಲ್ಲಿ ಜೀವನದಲ್ಲಿ ಸಂಪೂರ್ಣ ಅಳವಡಿಸಿ ನಡೆದಾಗ ಆತನ ಹೃದಯ ಒಂದು ಆಧ್ಯಾತ್ಮಿಕತೆಯ ದೇವಾಲಯವಾಗುತ್ತದೆ. ಆ ದೇವಾಲಯದಲ್ಲಿ ನಿಜವಾಗಿ ಪರಮಾತ್ಮ ಅಥವಾ ದೇವರೇ ಬಂದು ನೆಲೆಸುತ್ತಾರೆ. ಆತನು ದೇವರನ್ನು ಆರಾಧಿಸಲು ಎಲ್ಲೋ ಗುಡಿಗಳಿಗೆ ಅಥವಾ ಮಸೀದಿಗಳಿಗೆ, ಚರ್ಚಿಗಳಿಗೆ ಹೋಗಬೇಕಾಗಿಲ್ಲ. ದೇವರೇ ಆತನಲ್ಲಿ ನೆಲೆಸುತ್ತಾರೆ. ಆತನೇ ದೇವರ ಆಲಯನಾಗುತ್ತಾನೆ. ಸದಬೌಲರು ಹೇಳುತ್ತಾರೆ, ನಾವು ಪವಿತ್ರ ಆತ್ಮರ ಆಲಯಗಳು. ಬಸವಣ್ಣವರು ತಮ್ಮ ವಚನದ ಮೂಲಕ ಹೇಳುತ್ತಾರೆ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಒನ್ನ ಕಲಶವಯ್ಯ. ಯಾವಾಗ ಅಂತರಂಗ ಶುದ್ಧಿ ಇರುತ್ತದೆ ಅಲ್ಲಿ ದೇವರು ನೆಲೆಸುತ್ತಾರೆ. ಮಣ್ಣು ಗುಡಿಗಳಲ್ಲಿ ದೇವರು ನೆಲೆಸುವುದಿಲ್ಲ, ಮನುಷ್ಯನ ಹೃದಯದಲ್ಲಿ ಪ್ರೀತಿಸುವ ಅಂತಃಕರಣದಲ್ಲಿ ನೆಲೆಸುತ್ತಾರೆ. ಇದು ನಿಜವಾದ ಆಧ್ಯಾತ್ಮಿಕತೆ. ಮನುಷ್ಯ ಆಧ್ಯಾತ್ಮಿಕತೆಯಲ್ಲಿ ಬೆಳೆಯುವುದಂದರೆ ದೇವರ ಪ್ರಸನ್ನತೆಯನ್ನು ತನ್ನಲ್ಲಿ ಕಾಣುವುದು ಮತ್ತು ಆ ಪ್ರಸನ್ನತೆಯನ್ನು ಇತರರಲ್ಲಿಯೂ ಕಾಣುವುದು. ಯಾವಾಗ ದೇವರನ್ನು ತನ್ನಲ್ಲಿ ಆತ ಕಾಣುತ್ತಾನೆ ಅಥವಾ ತನ್ನಲ್ಲಿಯೇ ಆ ದೇವರನ್ನು ಸಂಶೋಧನೆ ಮಾಡಿದ್ದಾನೆ, ಆತ ಇತರನಲ್ಲಿಯೂ ಅದೇ ದೈವ ಸ್ವರೂಪವನ್ನು ಕಾಣುತ್ತಾನೆ. ಇತರರಲ್ಲಿ ದೈವ ಸ್ವರೂಪವನ್ನು ಕಂಡಾಗ ಆತನಲ್ಲಿ ಸಂಕುಚಿತತೆ ದೂರವಾಗುತ್ತದೆ.
ಜಾತಿ, ಬಣ್ಣ, ಭಾಷೆ, ಸಂಸ್ಕೃತಿ ಇವುಗಳಿಗಿಂತ ಆತ ಮೇಲಕ್ಕೆ ಏರಬಲ್ಲ, ಸಂಕುಚಿತತೆಯಿಂದ ಆತ ದಾಟಬಲ್ಲ. ಅದು ಸಾಧ್ಯ ಒಬ್ಬ ಮನುಷ್ಯ ಇನ್ನೊಬ್ಬನಲ್ಲಿ ದೈವೀ ಸ್ವರೂಪವನ್ನು ಕಂಡಾಗ. ನಾನು ದೇವರ ಮಗು, ನಾನು ದೇವರ ಮಗ, ದೇವರ ಮಗಳು ನಾ ಎಂಬ ಭಾವನೆ ನನ್ನಲ್ಲಿ ಬಂದಾಗ ನನ್ನ ಎಲ್ಲ ಸಹೋದರ ಸಹೋದರಿಯರು ದೇವರ ಮಕ್ಕಳು, ನಾವೆಲ್ಲರೂ ಸಹ ಒಂದೇ ತಂದೆಯ ಮಕ್ಕಳು ಎಂಬ ಭಾವನೆ ನಮ್ಮಲ್ಲಿ ಹುಟ್ಟುತ್ತದೆ. ಈ ಭಾವನೆ ಬರುವುದು ದೈವತ್ವವನ್ನು, ಆಧ್ಯಾತ್ಮಿಕತೆಯನ್ನು ಓನ್ ನಮ್ಮಲ್ಲಿ ನಾವು ಕಂಡಾಗ, ನಮ್ಮಲ್ಲಿ ದೇವರು ನೆಲೆಸುತ್ತಾರೆ ಎಂಬ ಪ್ರಜ್ಞೆ ನಮ್ಮಲ್ಲಿ ಮೂಡಿದಾಗ. ಪ್ರಿಯರೇ, ಇವತ್ತಿನ ಶುಭ ಸಂದೇಶದಲ್ಲಿ ಯೇಸು ಕ್ರಿಸ್ತರು ಹೇಳುತ್ತಾರೆ, ನಾನು ಮತ್ತು ನನ್ನ ಪಿತನು ನನ್ನ ಮಾತನ್ನು ಕೈಗೊಳ್ಳುವ ವ್ಯಕ್ತಿಯಲ್ಲಿ ಬಂದು ನೆಲೆಸುತ್ತೇವೆ. ಒಂದು ಕ್ಷಣ ನಮ್ಮ ಕಣ್ಣುಗಳನ್ನು ಮುಚ್ಚೋಣ. ನಮ್ಮ ಅಂತರಂಗದಲ್ಲಿ ನೆಲೆ ಮಾಡಿಕೊಂಡಿರುವ ಅಸತ್ಯ ಸ್ವರೂಪಿಯಾದ ದೇವರನ್ನು ಧ್ಯಾನಿಸೋಣ. ತಂದೆಯಾದ ದೇವರೇ, ಸುತ ಮತ್ತು ಪವಿತ್ರಾತ್ಮರೇ, ನೀವು ನನ್ನ ಹೃದಯದಲ್ಲಿ ನೆಲೆಸಿದ್ದೀರಿ. ನಿಮ್ಮನ್ನು ಅನುಭವಿಸುವ ಆ ಭಾಗ್ಯವನ್ನು ನಮಗೆ ಕರುಣಿಸಿರಿ. ಹಾಗೆ ನಿಮ್ಮ ದೈವತ್ವದ ಸ್ವರೂಪವನ್ನು ಇತರರಲ್ಲಿ ಕಾಣಲು ನಮಗೆ ಪ್ರೇರಣೆಯನ್ನು ನೀಡಿರಿ. ಆಮೇನ್. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟ. ವಂದನೆಗಳು. ಆಮೇನ್.